ಹಂಗ ಬರುವಾಗ ಬಾಳೆಹಣ್ಣು ತೊಗೊಂಬಾವ, ಇವತ್ ನಿಮ್ ದಿನ ಐತೆ.
मेरा मन क्यों तुम्हें चाहे, मेरा मन ना जाने जुड़ गया कैसे हे बंधन। कैसे दीवानो है, ऐसा नो दीवानो है, मेरा मन क्यों तुम्हें चाहे, ಮೇರಾ ಮನ್.
ಯಪ್ಪ ಹಾಗೆ ಏನಂದಿ ಮತ್ತೊಮ್ಮೆ ಹೇಳ.
ಯವ್ವ ಮಗಳ ರತಿ, ಬಜಾರ್ಕ್ ಹೋಗಿ ದುಂಡ್ ದುಂಡನು ಉದ್ದುದ್ದನು ನಾಲ್ಕು ಥರದ ಹಣ್ಣು ತೊಗೊಂಬಾವ.
ಹಾ
ಹಂಗ ಬರುವಾಗ ಬಾಳೆಹಣ್ಣು ತೊಗೊಂಬ, ಇವತ್ ನಿಮ್ ದಿನ ಐತೆ.
ಹ್ಞೂ ಆಯ್ತಾಳೆಪ್ಪ, ತರ್ತೀನಿ ನಾಳೆಪ್ಪ.
ಯವ್ವ ಮಗಳ, ಏನ್ ಬಿಟ್ಟು ಬಂದ್ರು ಒಟ್ಟ ಬಾಳೆಹಣ್ಣು ಬಿಟ್ಟು ಬರಕ್ ಹೋಗ್ಬೇಡ ಯವ್ವ.
ಯಾಕೆಪ್ಪ?
ಏ ನಿನ್ನ ಅವನ ಆ ಬಾಳೆಹಣ್ಣಿನಿಂದ ನೀವು ಉತ್ಪವಾಗಿ ಆ ಬಾಳೆಹಣ್ಣಿಂದ ಒಂದ್ ದೊಡ್ಡ ಕತ್ತಿನ ಐತಿ, ಅದನ್ನೇನ್ ಮಾಡಕ್ ತಗೋ.
ದೊಡ್ಡ ಕತೆ ಐತೆ ಹೇಳಪ್ಪ, ಅದು ಏನೈತ್ ನನ್ನ ಮುಂದೆ ಹೇಳಿ ಮತ್ ನೋಡ್ತೀನಿ ನಾನು.
ಕೇಳವ ಮಗಳ, ಹಂಗಂದ್ರೆ ಹೇಳೇ ಬಿಡ್ತನ.
ಹ್ಞೂ ಹೇಳ.
ನಿಮ್ಮ ಅವ್ಗೊಂದ ಕೆಟ್ಟ ಚಟ ಇತ್ತ.
ಥೂ ಪಾಪಿ, ನಿನ್ನ ತಾಯಿ ಅಪ್ಪಟ್ಟು ಬಂಗಾರಿದ್ದ ಹಾಗೆ ಆಕಿ ಬಗ್ಗೆ ಮಾತಾಡ್ತೀಯ ನಿಮ್ಮ ಅಪ್ಪನ?
ಏ ನೀನ್ ಅವನ ನಾ ಹೇಳೋದರ ಪೂರ್ತಿ ಕೇಳ, ಆಮ್ಯಾ ಮಾತಾಡ.
ಹ್ಞೂ ಹೇಳ. ಹ್ಞೂ ಹೇಳ.
ನಿಮ್ಮ ಅವ್ವ ದಿನಾ ರಾತ್ರಿ ಮಕ್ಕೋ ಮುಂದ ಒಂದು ಬಾಳೆಹಣ್ಣು ಬಾಯಾಗ ಇಟ್ಕೊಂಡ್ ಮಕ್ಕೋಲಿಲ್ಲ ಅಂದ್ರ ಬ್ಯಾತನ ನಿದ್ದೆ ಹತ್ರಕಿಲ್ಲ ಆಕಿಗೆ.
ಹ್ಮ್ ಹಾ ಉದ್ದಾರ ಆಗುದಿಲ್ಲ, ನಿದ್ದೆ ಹತ್ತಿದ್ದಿಲ್ಲ.
ನಿದ್ದೆ ಹತ್ರಕಿಲ್ಲ,
ಏನ್ ಮಾಡ್ತಿಲ್ಲ ಅಂತ ತಗೊಂಡು
ಬಾಯಾಗ ಇಟ್ಕೊಂಡ್ ಮಕ್ಕೋದಿದ್ಲು ಬ್ಯಾತನ
ಏನ
ಬಾಳೆಹಣ್ಣ.
ಬಾಳೆಣ್ಣ?
ಹಿಂಗ ಒಂದು ದಿನ
ಹ್ಮ್
ಬಾಳೆಹಣ್ಣು ತಗೊಂಡು ಹೋಗೋದು ಮರೆತು ಹೋದ್ನೆ.
ಹಾ
ಅವತ್ತು ರಾತ್ರಿ ನಂದು ತಗೊಂಡು ಬಾಯಾಗ ಇಟ್ಕೊಂಡ ಕಟ್ನ ಕಡದ್ಲು. ನಿನ್ನ ಮುಂದೆ ಹೇಳ್ತೀನಿ, ಹಿಂದಿಂದು ಮುಂದಿಂದು ಕೂಡೆ ನೆನಪಾತು ನಿನ್ನ ನಾವು ನನಗ.
ಯಪ್ಪ, ಏನು ಕಡ್ದಿತ್ತು ಏನದು?
ಏ ನಿನ್ನ ಅವನ ಹೆಬ್ಬಟ್ಟ ಅಂದು, ನಿನ್ನ ಅವನ ಹೆಬ್ಬಟ್ಟ.
ನೀವ್ ಹಿಂಗಂದೇನು? ನಾ ಎಲ್ಲ ಬ್ಯಾರೆ ತಿಳ್ಕೊಂಡಿದ್ನ್ಯಾಳ.
ಹಾ ಕತ್ತಲಾಗ ಹುಟ್ಟಿದ್ದ
ಎಲ್ಲ ನಿನ್ನ ಬೆಳಕ್ ನಾ ಹುಟ್ಟಿನವನ,
ಅಲ್ಲ, ನೀನು ತಿಪ್ಪ್ಯಾಗ ಹುಟ್ಟಿದ್ದ.
ಎಲ್ಲ ನಿನ್ನ ಕೆರೆ ಹುಟ್ಟಿದವನ.
ಪೂರ್ತಿ ಕೇಳೋದಕ್ಕೆ ಕೇಳೋದು ಕೇಳ್ತಿ, ಸ್ವಲ್ಪ ಪೂರ್ತಿ ಯಾರ ಕೇಳ, ಹೇಳೋ ಮಟ್ರ ಕೇಳ.
ಹಾ ಹಾ ಹೇಳ.
ಅದಕ್ಕೆ ಎಷ್ಟು ಹೊತ್ತಾದ್ರೂ ಬಳೆನ್ ಬಿಟ್ಟು ಬರಕ್ ಹೋಗ್ಬೇಡವ. ನಾ ಇನ್ನು ಹೋಗಿ ಸೀರೆ ತೊಗೊಂಬರ್ತನು, ನೀ ದಡಕ್ನ ಬಜಾರ್ಕ್ ಹೋಗಿ ಹಣ್ಣು ತೊಗೊಂಬಂದ್ಬಿಡ.
ಯಪ್ಪ, ನಿನಗ ಸೀರೆಗ ಗೊತ್ತಾಗೋದಿಲ್ಲ. ನಾ ತರ್ತೀನಿ ಸೀರೆ, ನೀವು ಹೋಗು.
ಏ ನೀನ್ ಅವನ ನನಗೆ ಸೀರೆ ಗೊತ್ತಾಗೋದಿಲ್ಲಂತೀಯ?
ಹ್ಞೂ,
ನಾ ಹರೇ ಕಾಲದಾಗ ಇದ್ದಾಗ ಎಟ್ಟೆಟ್ ಮಂದಿ ಸೀರ್ಯಾ ಕೈಯಾಡ್ಸಿನಿ, ಆ ದೇವ್ರಿಗೆ ಗೊತ್ತ. ನನಗೆ ಸೀರ್ಯಾ ಕೈ ಗೊತ್ತಾಗೋದಿಲ್ಲಂತೀಯ ನಿನ್ನ ಅವನ?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅವಾಗ ನಾ ಹುಟ್ಟಿ ನಿನಗ ಗೊತ್ತಿಲ್ಲ, ನಿನಗೆ ಯಾವ ಗೊತ್ತಿರಬೇಕದು? ಯಪ್ಪ, ನಿಂಗ ಸೀರೆಯಾಗ ಕೈ ಆಡ್ಸಿ ಕೈ ಆಡ್ಸಿ ಕೈ ಆಡ್ಸಿ ಅದಕ್ಕ ನೀನ್ ದೋತ್ರದಾಗ ಜೋತಾಡಕತ್ತಾವ ಎಲ್ಲಾನು.
ಏ ನಿನ್ನ ಅವನ ಜೋತ್ಯಾಡೋ ಗಿರೇ ಕಾಲು ಬೇದ ಬೇಕಾರ ಒಂದು ಜೋಡಿ ಮಾಡಿ ನೋಡ, ಹೆಣ್ಣು ಜೋಡಿ ಮಾಡಿ ನೋಡ.
ಯಾಕೆ ಜೋತಾಡ್ಸೋಗಿರಕ್ಕನ? ಹಾ ಹ್ಮ್
ವರ್ಷ ತುಂಬುರಾಗ ಅವಳಿ ಜವಳಿ ಹರಿದ್ ಕೊಡ್ಲಿಲ್ಲ ಅಂದ್ರ ನನ್ನ ಹೆಸರು ತಲಾಟಿನ ಅಲ್ಲ.
ಇವಂದೊಂದು ಬೇರೆ ನನ್ನ ಬರಕ್ಕ ಆ ತಾಳೆಪ್ಪ, ಮನಿಗೆ ಹೋಗು.
ಯಾಕೆ ಬೇ ನಿನ್ನ ಅವನ?
ಮತ್ತೇನ ಮಾಡ್ತಾವ್ರ ಇಬ್ರು ಬರ್ತಾರ ಮಾವುಗಳು. ನೀವು ಹೋಗಿ ನಿಮ್ಮ ಮನೆಗೆ, ನಿನ್ನ ಕೆಲಸ ಮುಗಿತಿನ, ಕ್ಯಾಪ್ಟರ್ ಕ್ಲೋಸ್ ನಡಿ. ಹೋ ಬರ್ತೀಯಪ್ಪ?
ಹೋಗುಣ. ಹಾ ಹೋಗಿ ಬರ್ತನ ಅಂದಿದ್ದ.
ಹ್ಮ್, ನಾ ಹುಷಾರು, ನಾ ಇರ್ತೀನಿ, ನೀ ಮತ್ತೆಲ್ಲ ಗಜ್ಮಕ್ ಹೋಗಿ ಸಿಕ್ಕಿದ ಚಾನ್ಸ್ ಅಂತ ಹೇಳಿ.
ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ಬೇಕು ಮನೆಗೆ. ಮತ್ತೆ ಎಲ್ಲಾರ ಏನಾರ ಮಾಡ್ಬೇಕಲ್ವಾ?
ನೋಡು, ಅದೊಂದು ಕೆಲಸ ನಮ್ಮ ಅಪ್ಪನ ದೊಡ್ಡ ಕೆಲಸ ಅದು. ಹೋಗೋ ನಿನ್ನವನ ಹೋಗ.
ದಡಗ್ನ ಬಾರೋ ನೀನ್ ಅವನು, ದಡಗ್ನ ಬಾ ಮನೆಗೆ. ಏನ ಹೋಗ್ಕಣ ಅಂತ ಹೇಳಿ ಮೊದ್ಲ ಆರು ಇಂಚಾಗ ಹುಡುಗರು ಸುಮಾರದಾರ ಅಗಸಿ ಕಟ್ಟಿ ಕಡೆ ಬಂದ್ ಬಿಡ್ತಿ ಹೊತ್ತು ಮುಣಗ್ತಿ ಅಂದ್ರ ನೀನ್ ಅವನು ದಡಗ್ನ ಬಾ.
ಹ್ಞೂ ಬರ್ತ ನಡಿಯ ನಿನ್ನವನ ನಡಿ. ಅಲ್ರಿ, ನಮ್ಮ ಅಪ್ಪಗ ನಾ ಗಂಡ ನೋಡಂದ್ರ ಇವ್ ನೋಡಿ ಇವಾಗ ನಾನ ಹೆಣ್ಣು ನೋಡ್ದಾಕ್ ನನ್ನ ಪರಿಸ್ಥಿತಿ.
ಬಾದಾಮಿ ಪೀಸ ನೀ ಬಾರಿ ನೈಸ, ಬಾದಾಮಿ ಪೀಸ ನೀ ಬಾರಿ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಹಸು
ಏನ್ ಮಾಮ?
ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ರಂಬೆ ಈ ವಯ್ಯಾರದ ರಂಬೆ, ಗೊಂಬೆ ನಾ ಕರ್ಪೂರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲ ಬಂದಂಗಾಳಿಂಬೆ, ತುಂಬದೆ ಮನದಲ್ಲಿ ಅಪರೂಪದ ಬಡುವೆ, ಯಾರಿಗೆ ಬೇಕಾಗಿದೆ ನಾನೀಗ ಕೊಡುವೆ. ರಂಬೆ ಇವಯ್ಯಾರದ ರಂಬೆ, ಗೊಂಬೆ ನಾ ಕರ್ಪೂರದ ಗೊಂಬೆ.
ಆ ಇನ್ ಇನ್ನೊಂದು ಹೋಗಿ ಮಮ್ಮ ಮಾಲಕರ ತಲೆ ಮೆಟ್ಲ ಬಿಡ್ಸ್ಕೊಂಡ್ರು ಚಿಂತಿಲ್ಲ ನಾವು. ಹೋಗಿ ನೀವು ಒಟ್ಟ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಹೌದ
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ.
ಹೌದ ಉದ್ಧಾರ ಆಗುರ್ಲೆ.
ಹೊಕ್ಕಿದ್ರ ಹೋಗ ಇನ್ಯಾಕ ಸೊಗ್ಗ ನಿಂಗೆಲ್ಲೋ ಕೊಟ್ಟೈನ ಜಾಗ, ಹರ್ದಂಗ ಹಗ್ಗ ಬಿಟ್ವಾದಿ ಎಡಬೇಡ ರಾಗ ಕೆಟ್ಟದಿ. ಹರ್ದಂಗ ಹಗ್ಗ ಬಿಟ್ಟು ಹಾದಿ ಎಡಬೇಡ ರಾಗ ಕೆಟ್ಟದಿ. ಹೊಕ್ಕಿದ್ರ ಹೋಗ ಇನ್ಯಾಕ ಸೊಗ್ಗ ನಿಂಗೆಲ್ಲ ಕೊಟ್ಟೈನ ಜಾಗ, ಹರ್ದಂಗ ಹಗ್ಗ ಬಿಟ್ಟು ಹಾದಿ ಎಡಬೇಡ ರಾಗ ಕೆಟ್ಟ.
ನಾಲ್ಕು ಲಕ್ಷ ಮಚ್ಚಿದೀನಿ ಕಾರ, ಹದಿನಾಲ್ಕೈದು ಮಕ್ ಹದಿನೈದು ಲಕ್ಷದ ಮರತಿ ಟ್ಯಾಕ್ಟರ, ನಿನ್ನ ಗಂಡಂದ.
ಇನೋವಾ ವಾಟಿಕ ಶಾಂಪೂ ಹಚ್ಚಿ ತೊಳತನಿ ಇನ್ನ ಚಂದ ನರತವ ಕೂದಲ. ನವರತೇನಂತ ತೆರೆದಿಟ್ಟಿರ್ತಾನೆ ಅವರ ಮನೆಯ ಬಾಗಿಲ. ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. Vatika shampoo clinic shampoo Vatika shampoo ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಕಾಯಿಪಲ್ಲೆ ಬೇಕೇನ್ರಿ? ಕಾಯಿಪಲ್ಲೆ ಅಲ್ರಿ, ಮನಿ ಮಠ ಬಂದ ಕಾಯಿಪಲ್ಲೆ ಮಾರಕ್ ಬಂದ್ರು ಯಾವ ಒಂದ್ ಗಿರಾಕಿನೂ ಇಲ್ರಿ. ಏಯ್ ರದ್ದಿ, ಇಲ್ಲೇ ನಿಂತಿಯಲ್ಲ, ಈ ಕಡೆ ಹೊಂಟಿ ನಿನ್ ಸವಾರಿ?
ನಾನು ಮಮ್ಮ ನಾನು ಬಜಾರ್ ಹೊಂಟಿದ್ದೆ.
ಹೌದಾ? ನನ್ನ ಇದಿನ ಹೊಡೆದ್ ನೀರಾಗಿತ್ತಲ್ಲಿ ಹುಡುಗಿ, ನೀ ಹಿಂಗೆ ಒಯ್ಯಾರು ಮಾಡ್ಕೋತ ಹೋಗುದ್ ನೋಡಿ ನಾ ಎಲ್ಲಿ ನಾನು ಬಿಟ್ಟು ಬೇರೆ ಹುಡುಗ ನೋಡಾಕ ಹೊಂಟೇನೆ ಅಂತ ಮಾಡಿದ್ದೆ.
ಹ್ಮ್ ಯಾಕ? ಹ್ಮ್
ಹೌದು,
ಪೂರ ಮೇಂಟೈನ್ ಮಾಡಕ್ ಆಗೋಲ್ ನಾನು.
ಬಜಾರ್ಗೆ ಯಾಕೆ ಹೊಂಟಿ?
ಏನಂದಿ?
ಬಜಾರ್ಗೆ ಯಾಕೆ ಹೊಂಟಿ ಏನೇ?
ಬಜಾರ್ದಾಗ ಕುಚ್ಚಿ ತತ್ತಿ ಫ್ರೀ ಕೊಡ್ತಾರಂತ, ಅದಕ್ಕೂ ತಗೊಂಬರಕ್ ಹೊಂಟೀನಿ.
ಅಲ್ಲೇ ಮಟನು ಕೊಡ್ತಾರ ನೋಡು ಬಾಜು.
ನೇನೆ ಬಿಡೆ, ಬಜಾರ್ಕ್ ಯಾಕೆ ಹೋಕಾರ? ಕಾಯಿಪಲ್ಲೆ ತರಕ್ ಹೊಂಟಿನ.
ಲೇ ಲೇ ಹುಚ್ಚದೆ ನೀ.
ಹ್ಮ್ ಯಾಕ?
ಈ ಮದನ ಕಾಯಿಪಲ್ಲೆ ಮಾರು ಮಾವ ಅಂತ ಮದನ ಮಾವನ ಕಡೆ ಕಾಯಿಪಲ್ಲೆ ಬಿಟ್ಟ ಅಟ್ಟು ದೂರ ಹೋಗಿ ಯಾಕೆ ಕಾಯಿಪಲ್ಲೆ ತೊಗೊಂಬರ್ತಿ? ನನ್ನಂತೆ ಕೈ ತಗೋ.
ನಾವಲ್ಲಪ್ಪ, ನನ್ನ ಹತ್ರ ಬರೀ ಉದ್ದುದ್ದನುವ ಇರ್ತಾವು.
ಲೇ ಲೇ ಹುಡುಗಿ, ನಾ ಈ ಸುತ್ತಮುತ್ತ ಹಳ್ಳ್ಯಾಗ ಕಾಯಿಪಲ್ಲೆ ಮಾರಾಕ್ ಹೋದ್ನಿ ಅಂದ್ರ ನಿನ್ನಂತ ಹುಡುಗಿಯರೆಲ್ಲಾರು ಬರೀ ನಾವು ಕಾಯಿಪಲ್ಲೆ ಮಾರಾಕ್ ಹೋಗೋದು ನೋಡಿ ನನ್ನ ಬುಟ್ಟಿನ ಖಾಲಿ ಮಾಡ್ತಾರಲ್ಲ ಹುಡುಗಿ.
ಹ್ಮ್ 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 ಹ್ಮ್
ಅಂತದ್ರಾಗ ನೀ ಯಾಕೆ ಬೇಡ ಅನ್ನತ್ತಿ?
ಯಾಕಂತ ಕೇಳ್ತಲ್ಲ, ನಿನ್ನ ಹತ್ರ ಬರೀ ಉದ್ರದನ ಇರ್ತಾವ, ಅದಕ್ಕ ನಾವಲ್ಲಿ ನೋವು.
ಲೇ ಉದ್ದನು ಅಂದ್ರೆ ಎಲ್ಲಿ ಹುಡುಗಿ ಅವ?
ಮತ್ತೇನು ಉದ್ದಾಗಿರ್ತಾವು? ಹೀರಿಕಾಯಿ, ಹಾಗಲಕಾಯಿ, ಎಳ್ಳೆ ಸೌತಿಕಾಯಿ.
ಲೇ ಲೇ ಹುಡುಗಿ, ಇವತ್ತ ಬ್ಯಾರೆ ಕಾಯಿಪಲ್ಲೆ ತೊಗೊಂಬಂದನ ನಿನ್ನ ಕೈಯಾಗ ಹಿಡ್ಕೊಂಡಿ ಅಂದ್ರ ನಿನ್ನ ಕೈ ತುಂಬ ಆಗ್ಬೇಕ.
ಹ್ಮ್ ಹ್ಮ್
ಏನು ಉದ್ದಂತ ತೊಗೊಂಬಂದ ಲೇ ಹುಡುಗಿ?
ಮದನ ಗೇನು ಉದ್ದಂದ?
ಹಾ
ಏನ್ಲೆ ಗೇನು ಉದ್ದಂದದ?
ಗೆಣಸ್ ಲೇ ಹುಡುಗಿ ಗೆಣಸ. ಒಮ್ಮೆ ನಿನ್ನ ಕುಡಿಕ್ಯಾಗ ಹಾಕಿ ಕುದಿಸಿ ಸ್ವಲ್ಪ ಅಂದ್ರೆ ಸ್ವಲ್ಪ ಬೆಲ್ಲ ಸೇರಿಸಿ ನಿನ್ನ ಬಾಯಾಗ ಇಟ್ಕೊಂಡಿ ಅಂದ್ರ ಮರುದಿನ ಮೂರು ದಿನ ನೆನಪಾಗ್ಬೇಕು ನಿನಗ ಈ ಮದನ ಮಾವನ ಗೆಣಸ.
ಹಾ ಸೇರಿಸಿ ಔ ಔ ಔ ಔ ಔ ಅನ್ನೋ ಸೂರ ಎಂತ ಗೆಣಸು ನಾ ಏಸು ನೋಡಿರಕ್ಕಿಲ್ಲ ದೋಸ್ತ.
ಲೇ ಲೇ ಹುಡುಗಿ,
ನಿನ್ನ ಗೆಣಸು ತಗೊಂಡು ನನ್ನ ಕುಡುಕಿ ಹಾಗೆ ಕುದಸಾಕ ತರ್ಸಾಕ ಬರೀ ಐದ್ ನಿಮಿಷ ರೀ. ಐದು ನಿಮಿಷದ ನಿನ್ನ ಗೆಣಸ ಐತಲ್ಲ, ಕರ್ರಿಗೆ ಕುದ್ದು ಕರ್ಗಳಾಗ ಹೋಗುತ್ತೆ.
ನೀ ಎಂತೆಂತ ಗೆಣಸ್ ನೋಡಿರ್ಬೇಕ, ಎರಿ ಹೊಲ ಅನ್ನೋತ ನೋಡಿರ್ಬೇಕು ನೀ. ನಮ್ದ ಮಸಾಲೆ ಗೆಣಸ್ ಲೇ ಹುಡುಗಿ, ಭಾಳ ಬಿರ್ಸೈತೆ. ನೀ ಒಮ್ಮೆ
ಎರಿ ಹೊಲ್ದಾಗಿ ನಾವು ನಾಟಿಲ್ಲ, ಮೊಸರಂದ ಯಾವ ನಾಟಬೇಕು?
ನಿನ್ನ ಕಟಬಾಯ ಸಿಕ್ಕೊಂತ ಅಂದ್ರ ನಿನ್ನ ಕಂಟೆಲ್ಲ ಹರಿದ ಒಳಗ ಹೋಗತ್ಲಿ.
ಹಾ
ಅಟ್ಟ ಪವರ್ ಐತಿ ಮದನ ಮಾವನ ಗೆಣಸಿಗೆ.
ಯವಿ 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 ಯವಿ, ನನ್ನ ಮುಂದೆ ಹೇಳಬೇಡ ನಿನ್ನ ಗೆಣಸಿನ ಪವರ್. ನನಗ ಗೆಣಸು ಬೇಡ, ಕಾಯಿಪಲ್ಲೆ ಬೇಕು.
ಮತ್ತೇನ್ ಬೇಕು? ಕಾಯಿಪಲ್ಲೆ ಬೇಕಾ?
ಹೌದು,
ಕಾಯಿಪಲ್ಲೆ ಬೇಕು ಏನು ಹಣ್ಣು ಬೇಕು?
ಕಾಯಿಪಲ್ಲೆ ಅಷ್ಟೇ ಅಲ್ಲ, ನನಗ ಮ್ಯಾಲ ಹಣ್ಣು ಬೇಕು.
ಹಾ ಹಣ್ಣು ಬೇಕಾ?
ಹ್ಮ್
ಎಲ್ಲ ಥರ ತರಕಾರಿ ಐತ್ಲಿ ನನ್ನ ಕಡೆ, ನಿನಗೆ ಯಾವ್ದು ಬೇಕಂತ ತಗೋ.
ಅಲ್ಲ, ಕಾಯಿಪಲ್ಲೆ ಆತ್ ಬಿಡು.
ಹಾ
ಇದು ಫ್ರೂಟ್ಸ್, ಎಸ್ ಆಪಲ್, ಮೋಸಂಬಿ.
ಫ್ರೂಟ್ಸ್.
ನನಗೆ ಹಣ್ಣು ಬೇಕು, ಮ್ಯಾಲ ಹಣ್ಣು.
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಹೊಸ ಮಾಲು ನೀ ನೋಡು, ಏ ಮಾಲು ಹೊಸ ಮಾಲು, ನಿನ್ನ ಪ್ರೀತಿಯಲ್ಲಿ ಬಂದೆ ನೋಡು, ಇನ್ನ ತಗೋ ಇಲ್ಲದೆ ಎತ್ತು ಇನ್ನು ಕೋಟಿ ಕೋಟಿ.
ಹಣ್ಣ್ ಬೇಕೇನ್ರಿ? ಹಣ್ಣ, ಬಾಳೆ ಹಣ್ಣ, ಸೇಬು ಹಣ್ಣ, ಪ್ಯಾರಲ್ ಹಣ್ಣ, ಸಸ್ತಾದಾಗ ಮಸ್ತ್ ಮಾಲ್ರಿ. ಯಾರಿಗ್ ಬೇಕ್ ಬರ್ರಿ.
ಲೇ ಲೇ ಹುಡುಗಿ, ಆ ಹಣ್ಣಿನ ಹುಡುಗನು ಈ ಕಡೆ ಬರತ್ತ ನೋಡ, ನಿನಗೆ ಯಾವ ಹಣ್ಣು ಬೇಕಂತ ತಗೋ.
ಹೌದ್ ಬಿಡ.
ಬಾಳೆಕಾಯಿ ನೋಡ್ರಿ.
ಆ ಹ್ಮ್ ನೆನಸುದ್ರಾಗ ಹಣ್ಣು ಮಾರೋ ಇಲ್ಲೇ ಬಂದ್ ನೋಡ ಅವನು. ಅಲ್ಲ, ನೀವು ಪಿ ಡಿ ಒ ಮನ್ಮತ್ತಾರಲ್ಲ?
ಪಿಡಿಯೋ ಅಲ್ಲ ರತಿ, ಈಗ ಹಣ್ಣಿನ ಹಣ್ಣು ಮಾರು ವ್ಯಾಪಾರ ಮದನ್ ಅಂತೇಳಿ.
ಹ್ಮ್
ಲೇ ಲೇ ಹುಡುಗಿ, ಈ ಹಣ್ಣು ಮಾರೋ ಹುಡುಗ ನಿನಗೆ ಮೊದಲೇ ಪರಿಚಯ ಅದ ನೀನ?
ಆ ಹ್ಮ್ ನನಗೆ ಯಾರ ಪರಿಚಯ ಇಲ್ಲ, ಎಲ್ಲರೂ ಅದಾರ ನನಗೆ. ಈ ಅಜ್ಜನೊಬ್ಬನ್ ಬಿಟ್ಟು.
ಅಜ್ಜನೂ ಪರಿಚಯ ಮಾಡ್ಕೊಂಡು ಹೋಗ.
ಮೊದಲ ಗಜಮ ಅಜ್ಜದ ನಾವ, ಅವನು ಪರಿಚಯ ಮಾಡ್ಕೊಂಡು ಏನ್ ಮಾಡ್ಲ ವಲ್ಲಪ್ಪ. ಅಲ್ಲ, ಇದೇನ್ ನಿನ್ನ ಕೆಲಸ?
ಇವಳಿಗೆ ಸುಳ್ಳು ಹೇಳಿ ಪಟಾಯಿಸ್ಬೇಕು ಈ ಫಿಗರ್ನ. ನೋಡ್ರತಿ, ಆ ಸರ್ಕಾರಿ ಕೆಲಸ ಮಾಡೋದು ಜನರು ಭಾಳ ತ್ರಾಸ ಕೊಡಾಕತ್ರ.
ಹ್ಮ್ ಹ್ಮ್
ಅದಕ್ಕೆ ನಾನಾ ಸ್ವಂತ ಬಿಸ್ನೆಸ್ ಮಾಡಾಕುಂತಾನೆ.
ಯಾರೋ ಮಾಮ ಯಾರೋ ಮಾಮ ಕೊಟ್ಟಾರಂತ, ಆ ಮಾಮಗ್ ಧನ್ಯವಾದಗಳು. ಹಾ ಬಾಪಿ, ಏನಂದಿ? ಯಾಕ ನಾವು ಮನುಷ್ಯರಲ್ಲ?
ಸರ್ಕಾರಿ ಕೆಲಸ ಮಾಡೋದು ಭಾಳ ತ್ರಾಸ ಆಕೈತಿ. ಎಲ್ಲರೂ ಜನರು ಭಾಳ ತ್ರಾಸ ಕೊಡಾಕುಂತ್ರ ಅದಕ್ಕೆ ಸ್ವಂತ ಬಿಸ್ನೆಸ್ ಚಲೋ ಮಾಡೀನಿ.
ಭಾಳ ಚಲೋ ಮಾಡಿದಿ ನೋಡಿ ನೀನು. ಯಾಕೆ ಗೊತ್ತನ, ಸರ್ಕಾರ ಕೆಲಸ ಅಂದ್ರ ಅವ್ರು ಹೆಂಗತ್ತಾರ ಹಂಗ ಕೇಳ್ಬೇಕ. ಆದ್ರೆ ಇದು ಹಂಗಲ್ಲ. ಇಲ್ಲಿ ನಾವೇ ಆದ್ರು, ಇಲ್ಲಿ ನಾವೇ ರಾಜರು, ನಾವೇ ಅರಸರು, ನಾವೇ ಆಳುಗಳು.
ಲೇ ಲೇ ಹುಡುಗಿ, ಎಲ್ಲ ಹಾಳು ಪುರಾಣ ಬಿಡು, ಮೊದಲ ಚಂದಂಗೆ ವ್ಯಾಪಾರ ಮಾಡಕ್ ಕಲ್ಕೋ.
ಹ್ಮ್ ಹೌದಾ? ಹಂಗಂದ್ರ ನೀ ಏನ್ ತಂದಿಯಪ್ಪ?
ನಾ ನಿನಗೇನು ಬೇಕು ಹೇಳು ಹುಡುಗಿ.
ನನಗ ಬಾಳೆಹಣ್ಣು ಬೇಕು.
ಅದಾವ್ ರತಿ, ಅದಾವ್. ಅದು ಬೆಳಗಾವಿ ಬಾಳೆಹಣ್ಣು ಅದಾವ.
ಹೌದಾ? ಎಲ್ಲ ಹಂಗಂತ ತಗೋ ತೋರ್ಸ್ ಮಾಮ, ನೋಡ್ತೀನಿ.
ಹಾ, ಏನ್ ತೋರ್ಸುದದ?
ಲೇ, ನಿನ್ನ ಪುಟ್ಟಾಗಿರೋ ಹಣ್ಣು ತೋರ್ಸು ನೋಡ್ತೀನಿ ಅಂದೆ ನಾನು.
ಹಿಂಗ?
ಹ್ಮ್
ಹಾ, ಇವ ನೋಡ್ ನಾನು ಬಾಳೆಹಣ್ಣು.
ತಾಯಿಲೆ ಮೊದಲ ನೋಡ್ತೀನಿ, ಆಮೇಲೆ ವ್ಯಾಪಾರ ಮಾಡ್ತೀನಿ. ಆ ಮುಟ್ಲೆ ಮತ್ತೆ ನಿನಗೆಲ್ಲ ಕರೆಂಟ್ ಟಚ್ ಆಗತ್ತಾನ? ಇಲ್ಲ.
ಅಯ್ಯೋ ರತಿ, ಹಂಗ ಹಿಚಕ್ ಬೇಡ.
ನೋಡ್ಲಿ ಹುಡುಗಿ, ಅವನಂತೆಕ ಹಣ್ಣದಾವ, ನನ್ನಂತೆಕ ಕಾಪೇಲಿ ಐತೆ. ನಿನಗ ಒಂದು ರೇಟ್ ಮಾಡಿ ವ್ಯಾಪಾರ ಮಾಡ್ಲಿ ಹುಡುಗಿ.
ತಡಿ, ಮೊದಲ ನೋಡ್ತೀನಿ, ಆಮೇಲೆ ವ್ಯಾಪಾರ ಮಾಡ್ತೀನಿ.
ಹಾ ನೋಡ ನೋಡ, ನಿನ್ನ ಮನಸ್ಸಿಗೆ ಬರೋವರೆಗೂ ನೋಡ.
ಇನ್ನೊಂತ ನಿನಗೆ ನಿನಗೆ ತ್ರಾಸ ಆತನ? ನಿನಗ ತ್ರಾಸ ಆದ್ರ ಹಂಗೆ ಮಾಡ್ತೀಯಲ್ಲ?
ಹಂಗ ಇಚ್ಚಬೇಡ ರತಿ, ಮುಂದೆ ಜಿಗಿತೈತಿ ಬೆಳ್ಳಂದ.
ಈಗ ಹಿಂಗ ಮುಂದೆ ಹಂಗೆ ಅಲ್ಲ, ಜಿಗಿತಿ ತಂದಲ್ಲಿ ಎಲ್ಲಿ ಜಿಗಿಯೋದು?
ಅದನ ಬಾಳೆಹಣ್ಣಿನ ರಸ ಜಿಗಿತೈತಿ ಅನ್ನೆ.
ಬಾಳೆಹಣ್ಣು ಬಾಳ ಮೆತ್ತಗದಾವ ಇವು,
ಲೇ ಲೇ ದೋಸ್ತ, ಅದ್ರಾಗ ಸ್ವಲ್ಪ ಬಿರುಸನ್ ತೋರಿಸು.
ಕೆಲಸ ಆಗುಲ್ಲ ನಮಗ. ತಗೋ, ನಿನ್ನ ನಿನ್ನ ಇಟ್ಕೋ ದೋಸ್ತ. ನಮಗ ಆ ಮೆತ್ತನ ಕೆಲಸ ಆಗೋದಿಲ್ಲ, ನಮಗ ಅಗದಿ ಬರಸರ್ಬೇಕ ನಮಗ. ಅಂತವಿದ್ರ ತೋರಿಸು, ವ್ಯಾಪಾರ ಮಾಡ್ತೇನೆ.
ತಡ್ಕೋ ತಡ್ಕೋ ರತಿ, ಗಡಿಬಿಡಿ ಮಾಡಿ ವ್ಯಾಪಾರ ಯಾಕೆ ಕೆಡಿಸ್ತಿ?
ಹ್ಮ್
ಒಂದು ಬಿರುಸಂದ ಹನಿಗೆ ಐತಿ, ಬಾ ಐವತ್ತು ರೂಪಾಯಿ ಮಾಡಿ ಕೊಡ್ತೇನೆ.
ಲೇ ಹುಡುಗಿ, ನನ್ನ ಕಡೆನೂ ಕಾಯಿಪಲ್ಲೆ ಐತಿ ನೋಡ್ ತಗೋ.
ಆ ಅಲ್ಲ, ನೀವೇನ್ ತೋರಿಸ್ತಿರೋ ನಾ ಮುಂದಿನ ಮನಿಗೆ ಹೋಗ್ಲು, ಅದನ್ನ ಹೇಳ್ರಿ ಮೊದಲೇ. ಆ ಏನಿಲ್ಲ ಬಿಡು, ಇದು ಇದು ಹೆಚ್ಚು ಮಾತು ನಿನ್ನ ಹತ್ರ. ರೇಟ್ ಭಾಳ ಆಗ, ಸ್ವಲ್ಪ ಕಡಿಮೆ ಮಾಡಲ್ಲ.
ರೊಕ್ಕ ಯಾವಾಗಾರ ಕೊಡ, ಆದ್ರ ಈಗ ಬೋನ್ಗಿ ಕೊಟ್ಟು ವ್ಯಾಪಾರ ಮಾಡ.
ಲೇ ಹುಡುಗಿ,
ತಾಳೆ, ನಾ ಊಟ ಮಾಡಿಲ್ಲ ರಾತ್ರಿ.
ಕೊಡದೈತ್ ನೋಡ್ರಿ ಇದು, ಕೊಡದೈತ್ ನೋಡ್ರಿ ಇದು.
ಆ ತಾಳ ಕೇಳ್ರಿಲೆ, ನೀ ಒಂದ್ ಕೆಜಿ ಹಾಕು. ಏ ಮಾಮ, ಏ ಮಾಮ, ನೀ ಒಂದ್ ಕೆಜಿ ಹಾಕು, ನೀ ಒಂದ್ ಕೆಜಿ ಹಾಕು, ಹಾಕಿಸ್ಕೊಂಡು ಹೋಗ್ಬಿಡ್ತೀನಿ ಮನೆ ಕಡೆ.
ಯಾರು ಸುಳ್ಳು ಮಕ್ಳು ಇದ್ರಲ್ಲಿ
ನಾ ಬಾಳೆಹಣ್ಣು ಕೊಡ್ತೇನೆ.
ತಗೊಂಡ ಬಿಡ್ಲಿ ಹುಡುಗಿ, ನಾ ಕಾಯಿಪಲ್ಲೆ ಕೊಡ್ತೀನಿ.
ನೀನು ಬಾ, ಹಾಕ್ ಬಾ.
ಹಂಗಾರ ಇದ ಹುರುಪಿನ್ಯಾಗ ಬೀಳಿ ಒಂದ.
ತಡಿ, ನಿನಗೂ ಪುರ್ಸತ್ತಿಲ್ಲ.
ಕಡದರ ಕಡಿ ತರತನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗ ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಎಬಸ್ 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 ಎಬಸ್.
ನೀವು ಉದ್ಧಾರ ಆಗೋಲ್ಲ ನಿಲ್ಲ, ಹಿಂಗ ಹೋಗ್ತೀನಿ.
ಏ ನಿನ್ನವನ ಹಣ್ಣ ಹಂಪ್ಲ ತಗೊಂಡ್ ದಡಗ್ನ ಮನಿಗ್ ಬಾ ಅಂದ್ರ ಈ ಮಂಗ್ಯಾನ ಮಕ್ಕಳ ಬಲ್ ನಿಂತ ಮೈ ಕೈ ಮುಟ್ಟಿ ಏನ್ ಹಾರಾಡಕತ್ತೀವ ನಿನ್ನವನ?
ಯಪ್ಪ, ನಾ ಹಾಡ ಹಾಡಕತ್ತಿಲ್ಲಪ್ಪ, ನಾ ಸುಮ್ಮ ದೂರ ನಿಂತೇನು.
ನಾನು ಮುಂದ ಸುಳ್ಯಾತಿ ನಿಮ್ಮ ಅವನ.
ತಡ್ರಿ ತಡ್ರಿ, ಅವಳದೇನು ತಪ್ಪಿಲ್ಲ, ಅವ್ರನ್ನ ಹೊಡ್ಯಾಕ್ ಹೋಗ್ಬೇಡ್ರಿ.
ಲೇ ಮಗಣ, ಅವಳು ಇವಳು ಅಂದೆ ಅಂದ್ರ ನಿನ್ನ ಮೊಣಕಾಲ ಮುರಿದು ಮೂಲ್ಯಾಗ ಕುಂದ್ರಸ್ ಮಗನ, ಭಾಳ ಯಾಚರಿರ.
ಇಲ್ರಿ ಮಾವಾರ, ನಿಮ್ಮ ಮಗಳದ ಏನೂ ತಪ್ಪಿಲ್ರಿ. ನಾವು ಹಂಗ ತಿಂಡಿ ಗೆದ್ದ ಹಾಡಾಡಕತ್ತೀವಿ, ಆಕಿ ಬಂದು ಹಂಗ ಕುಣ್ಯಾಕತ್ ಬಿಟ್ಲ್ರಿ ಮಾವಾರ.
ಇದ ಮಾಲಕ್ರ ಮುಂದೆ ಹೇಳಬೇಕು, ಅವಳು ಏನೂ ತಪ್ಪಿಲ್ಲ ತಪ್ಪಿಲ್ಲ ನಂದ ಅಂತೇಳಿ.
ಲೇ ಮಗಣ,
ತಪ್ಪಿಲ್ಲ ಅಂತ ಹೇಳಕತ್ತೀನಲ್ಲ, ನಾರೇನು ಹೇಳ್ತೀನಿ.
ಅಲ್ಲಿ ಮಾಲಕ್ರಿಗೆ ಹೇಳೋಣ, ಒಳ ಬಂದಂಗೆ ಭಯ ಆತಾರ ಅವ್ರು.
ಸುಮ್ ಸರಿ
ದೂರ ಸರಿಲ್ಲ,
ಅವ್ರಂತ ಏನ್ ತಗದಿಂದ.
ಅದನ್ನ ತೊಗೊಂಡ್ಬಿಡ್ತಾನ ಛತ್ರನ ಕರೆ ಕರ ಬಡ್ದು ಬಿಡ್ದಾನ.
ಲೇ ಮಗಣ, ಮಾವ ಅಂದೆ ಅಂದ್ರ ತಗೋತ್ ನಿನಗ್ ಕೊಡ್ಲಿಕ್ಕೆ ಅವ. ಏ ರತಿ, ಯಾರಿವರು?
ಅಪ್ಪಾಜಿ, ಅವ ಕಾಯಿಪಲ್ಲೆ ಮಾರ ಮನ ಮತ್ತೆ ಇವ ಹಣ್ಣು ಮಾರ ಮದನ.
ಏ ನಿಮ್ಮ ಅವನ ಆವ ಇವ ಅಂತೇಳಿ ಏಕ್ ವಚನದ ಮಾತಾಡೋದು ನೋಡ್ರ, ಇವ್ರಿಬ್ಬರು ಒಳಗೆ ನನ್ನ ಮನಿ ಒಬ್ರು ನನ್ನ ಮನಿ ಹಳೆ ಆಗೋದು ಏನು ಡೌಟ ಇಲ್ಲ ಬಿಡ.
ಆ ಹಾ ಯಪ್ಪ, ಇವ್ರ ಅಳಿಯರಲ್ಲ, ನಮ್ಮ ಗೆಳೆಯರು.
ಮಾತಾಡ ಮುಗಿಸ್ತಾರೆ ಅವ್ರು.
ಏ ನಿಮ್ಮ ಅವನ ಇಂದ ಗೆಳ್ಯಾರ ನಾಳೆ ಹಳ್ಯಾರ, ನಾಳ್ದು ನಮ್ಮ ಮನಿ ತೊಳ್ಯಾರ. ನಡಿಯೋ ನಿಮ್ಮ ಅವನ್ ನಡಿ, ಹೋಗು ನಡೀನ.
ಹೋಗುದು ತಡಿ, ಯಾರ ಯಾರು ಕೊಟ್ರೆ ಹೇಳ್ತೀನಿ, ಬಡಿತಾರ ಅವ್ರು.
ಹೇಳ ಮತ್ತೆ ಹೇಳ ನಡಿ.
ಮತ್ ವಾಪಸ್ ರೊಕ್ಕ ಇಸ್ಕೊಂಡ್ರೆ ಏನ್ ಮಾಡ್ಬೇಕು ನಾ?
ಮಾವ ನಿನ್ನ ಮಗಳೈತಿ ಬಾರಿ ಪೀಸ. ಹಾಡ ನಾನು.
ಏ ಸಲ.
ಹುಡುಗಿ ಬಾರಿ ನೈಸ.